ಒಂದು ಲೆಕ್ಚರ್ಸ್ ಅಂತ ನಾವೇನ್ ಕರಿತೀವಿ, ಅವರು ಸಾಕಷ್ಟು ಓಡಾಡ್ತಾ ಇರ್ತಾರೆ ಪ್ರತಿನಿತ್ಯ. ಈಗ ಟ್ರಾಫಿಕ್ ಕಿರಿಕಿರಿ ಹೆಚ್ಚಾಗ್ತಾ ಇದೆ ಪ್ರತಿಯೊಂದು ತಾಲೂಕಲ್ಲೂ ಕೂಡ, ಪ್ರತಿಯೊಂದು. ಸೊ ಈಗ ಆ ಕಾಲೇಜಿನ ಮುಂಭಾಗದಲ್ಲೇ ಅತಿ ಹೆಚ್ಚು ಸ್ಪೀಡ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ ನಿಮಗೆ ಗೊತ್ತು, ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭ ಹೆಚ್ಚಾಗಿರ್ತದೆ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ skywalk ಅನ್ನ ಆತ್ಮೀಯರೇ ನಮಸ್ಕಾರ. ತಿಪಟೂರಿನ ಪರಿಚಯ ಅಂತಕ್ಕಂಥ ವಿಚಾರಕ್ಕೆ ಮತ್ತೊಂದು ವಿಡಿಯೋಗೆ ಸ್ವಾಗತ. Navi Times YouTube channel ಮತ್ತೆ ಫೇಸ್ಬುಕ್ ಅನ್ನ ಸಬ್ಸ್ಕ್ರೈಬ್ ಮತ್ತೆ ಫಾಲೋ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಾನಿವತ್ತು ಮಾತನಾಡ್ತಾ ಇರತಕ್ಕಂಥ ವಿಚಾರ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನ. ಸೊ ಏನಪ್ಪಾ ಇದು ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜು ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಏನಿಲ್ಲ. ಶಾಲೆಯ ಮಕ್ಕಳು ಶಾಲೆ ಬಿಟ್ಟಾಗ ಅಥವಾ ಶಾಲೆಗೆ ಅಥವಾ ಕಾಲೇಜಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಈಗ ಟ್ರಾಫಿಕ್ ಕಿರಿಕಿರಿ ಹೆಚ್ಚಾಗ್ತಾ ಇದೆ ಪ್ರತಿಯೊಂದು ತಾಲೂಕಲ್ಲೂ ಕೂಡ, ಪ್ರತಿಯೊಂದು. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಒಂದು ಬಿಲ್ಡಿಂಗ್ ಇಂದ ಮತ್ತೊಂದು ಬಿಲ್ಡಿಂಗಿಗೆ ಹೋಗೋದಿಕ್ಕೆ ಸುಮಾರು ಒಂದಿಷ್ಟು ಕಾಲಾವಕಾಶ ಬೇಕು. ಮತ್ತೆ ರೋಡ್ ಅನ್ನ ಕ್ರಾಸ್ ಮಾಡ್ತಕ್ಕಂಥ, ರಸ್ತೆಯನ್ನ ದಾಟತಕ್ಕಂಥ, ಸೊ ರಸ್ತೆಯನ್ನ ದಾಟೋ ಒಂದು ಸಮಯದಲ್ಲಿ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭ ಅತಿ ಹೆಚ್ಚು ಇರ್ತದೆ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ skywalk ಅನ್ನ, ಮರಗಳಿದೆ ಹಂಗಂತ ಮರಗಳನ್ನ ಜಾಸ್ತಿ ತೆಗಿಯೋದಿಕ್ಕೆ ಹೋಗ್ಬೇಡಿ, skywalk ಅವಶ್ಯಕತೆ ಇಲ್ಲಿ ಇದೆ. ಸೊ ಪ್ರಥಮ ದರ್ಜೆಯ ಕಾಲೇಜಿನ ಒಂದು ಇದರಲ್ಲಿ ನಾನು ವಿ ಸೋಮಣ್ಣನವರಿಗೆ ನಾನು ಇದಕ್ಕೆ ಸಂಬಂಧಪಟ್ಟಂತೆ 26 ಸಮಸ್ಯೆಗಳಲ್ಲಿ ಇದನ್ನು ಸೇರಿಸಿ ಒಂದು ಮನವಿಯನ್ನ ಕೊಟ್ಟಿದ್ದೆ, skywalk ಬೇಕಂತ ಹೇಳಿ. ತಾಲೂಕು ಆಡಳಿತ ದಯವಿಟ್ಟು ಇದನ್ನ ಪರಿಶೀಲಿಸಬಹುದು ಅಥವಾ ಚರ್ಚೆ ಮಾಡಬಹುದು, ಅಥವಾ ನಮ್ಮನ್ನು ಕೂಡ ಕರೆದ್ರೆ ಒಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ. ಅತಿ ಹೆಚ್ಚು ಓಡಾಡ್ತಕ್ಕಂಥದ್ದು ವಿದ್ಯಾರ್ಥಿಗಳು ಮೊದಲನೇ ಭಾಗ ಆದ್ರೆ, ಎರಡನೇ ಭಾಗ ಒಂದು ಲೆಕ್ಚರ್ಸ್ ಅಂತ ನಾವೇನ್ ಕರಿತೀವಿ, ಅವರು ಸಾಕಷ್ಟು ಓಡಾಡ್ತಾ ಇರ್ತಾರೆ. ಅಥವಾ ಹಳೆ ಬಿಲ್ಡಿಂಗ್ ಅಲ್ಲಿ ಒಂದಿಷ್ಟು ಪೀರಿಯಡ್ಗಳಿದ್ರೆ ಹೊಸ ಬಿಲ್ಡಿಂಗ್ ಅಲ್ಲಿ ಒಂದಿಷ್ಟು ಪೀರಿಯಡ್ಸ್ ಗಳಿರುತ್ತೆ. ಅಂದ್ರೆ ತರಗತಿಗಳನ್ನ ತೆಗೆದುಕೊಳ್ತಕ್ಕಂಥ ವಿಚಾರಕ್ಕೆ ಒಂದು ಗಮನವನ್ನ ಹರಿಸಿ, ಗಮನ ಹರಿಸಿದ್ರೆ ಒಂದಿಷ್ಟು ಅನುಕೂಲ ಆಗ್ತದೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಈ ಒಂದು ವಿಚಾರವನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಯಾಕೆಂದ್ರೆ ಪಾರ್ಕಿಂಗ್ ವ್ಯವಸ್ಥೆಗೂ ಕೂಡ ಬೇಕಾಗಬಹುದು. ಯಾಕೆಂದ್ರೆ ಶಾಲೆ ಕಾಲೇಜಿನ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಸೈಕಲ್ ಗಿಂತ ಬೈಕಿನ ಮೊರೆ ಜಾಸ್ತಿ ಹೋಗಿದ್ದಾರೆ. ನೀವು ನೋಡ್ಬೋದು, ಇದು ಈ ಒಂದು ಜಾಗ ಎಲ್ಲಿ ಬರ್ತದೆ ಅಂದ್ರೆ, ಹೊಸದಾಗಿ ಏನಾದ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಈ ಒಂದು ಜಾಗ ಎಲ್ಲಿ ಬರ್ತದೆ ಅಂದ್ರೆ IB circle ನ ಮುಂಭಾಗ, ಅಂದ್ರೆ ನಗರಕ್ಕೆ ಎಂಟ್ರಿ ಆಗ್ತೀವಲ್ಲ ಆ ಒಂದು ಸಂದರ್ಭ. ಈಗ ಸಿಗ್ನಲ್ ಕೂಡ ಆಗಿದೆ. ಸೊ ಸಿಗ್ನಲ್ ಆದಂತ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ವಾಹನ ಈಗ ನೋಡಿ ಗ್ರೀನ್ ಸಿಗ್ನಲ್ ಇತ್ತು. ಸೊ ಈಗ ಒಂದು ನೋಡಿ ಕಾರ್ ಎಷ್ಟು ಫಾಸ್ಟ್ ಆಗಿ ಬಂತು ಈಗ. ಸೊ ಈಗ ರೆಡ್ ಸಿಗ್ನಲ್ ಆಯ್ತು, ನಿಂತ್ಕೊಂಡ್ರು. ಸೊ ಈಗ ಆ ಕಾಲೇಜಿನ ಮುಂಭಾಗದಲ್ಲೇ ಅತಿ ಹೆಚ್ಚು ಸ್ಪೀಡ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ ನಿಮಗೆ ಗೊತ್ತು, ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭ ಹೆಚ್ಚಾಗಿರ್ತದೆ.
ಈಗ ಹಂಪ್ಸಿಂದು ನಾನು ಅವಾಗ್ಲೇನೆ ಉಲ್ಲೇಖ ಮಾಡಿದ್ದೀನಿ. ಸೊ ಈ ಹಂಪ್ಸನ್ನ ನಾವು ಖಂಡಿತ ನೋಡಿ, ಫ್ರಂಟ್ ವೀಲ್ ನಿಂತಿದೆ, ಬ್ಯಾಕ್ ವೀಲ್ ಇದಾಗಿದೆ. ಸೊ ಅವ್ರ ಅಕಸ್ಮಾತ್ ಏನಾದ್ರು ಬ್ರೇಕ್ ಅನ್ನ ರಿಮೂವ್ ಮಾಡಿದ್ರೆ ಹಿಂದ್ಗಡೆ ಅವ್ರಿಗೆ ಬಂದು ಗುದ್ದುತ್ತಾರೆ, ಹೊಸದಾಗಿ ಡ್ರೈವಿಂಗ್ ಕಲ್ತಿರೋರು. ಸೊ ಇದು ಕಂಪ್ಲೀಟ್ಲಿ ಕಾಲೇಜ್ಗೆ ಸಂಬಂಧಪಟ್ಟಂತ ವಿಡಿಯೋ ಆಯ್ತು. ನೀವು ಎಲ್ಲಾದ್ರೂ ಅಧ್ಯಯನ ಮಾಡಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ ವಿಡಿಯೋವನ್ನ ನೋಡಿ, ಒಂದಿಷ್ಟು ಡಿಪಾರ್ಟ್ಮೆಂಟ್ಸ್ಗೆ ಶೇರ್ ಮಾಡಿ, ಒಂದಿಷ್ಟು ಬದಲಾವಣೆ ಆಗಲಿ, ಮತ್ತಷ್ಟು ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗ್ಲಿ. ಯಾಕೆಂದ್ರೆ ನಾವೊಬ್ಬರೇ ಬೆಳೆದು ನಾವೊಬ್ಬರೇ ಬದುಕೋದಲ್ಲ, ಎಲ್ಲರಿಗೂ ಕೂಡ ಅವಕಾಶ ಸಿಗ್ಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಮತ್ತೆ ವಿಚಾರಧಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಜೈ ಹಿಂದ್, ನಮಸ್ಕಾರ.